ಕಾರ್ಯಕ್ರಮದಲ್ಲಿ ನಮ್ಮ ಇವತ್ತಿನ ಸಾಧಕರಾಗಿ ವೇಟ್ ಲಿಫ್ಟಿಂಗ್ ನಲ್ಲಿ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿರುವಂತಹ ರಜತ್ ರೈ ಅವರು ನಮ್ಮ ಜೊತೆ ಇದ್ದಾರೆ.
ಪ್ರೈಮರಿಯಿಂದಲೇ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಸ್ಪೋರ್ಟ್ಸಲ್ಲಿ.
ಫಸ್ಟ್ ಸ್ಟೇಜ್ ಅಲ್ಲಿ ಹತ್ತಿದ್ ನೀವು ವೇಟ್ ಲಿಫ್ಟಿಂಗ್ ಅಂತ?
ಫಸ್ಟ್ ಸ್ಟೇಜ್ ಹತ್ತಿದ್ದು ದಾವಣಗೆರೆಯಲ್ಲಿ ಜೂನಿಯರ್ ಸ್ಟೇಟ್. ತುಂಬ ಭಯ ಆಗ್ತಿತ್ತು. ಒಂದು ಎರಡು ವರ್ಷ ಬಿಟ್ಟು ಅದೇ ದಾವಣಗೆರೆಗೆ ವಾಪಸ್ ಹತ್ತಿದ್ದೆ ನಾನು.
ಓಕೆ.
ಅಲ್ಲಿ ಅದೇ ಅಲ್ಲೇ ಗೋಲ್ಡ್ ಮಾಡಿದ್ದು ವಾಪಸ್ ನಾನು.
ಓಕೆ, ಫಸ್ಟ್ ಟೈಮ್ ನಿಮ್ಮ ಮನೇಲಿ ಹೋಗಿ ಹೇಳಿದಾಗ ಮನೆಯವರ ರಿಯಾಕ್ಷನ್ ಹೇಗಿತ್ತು?
ನಾನು ಯಾವಾಗಲೂ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ಹೋಗ್ತಾ ಇದ್ದೆ, ಬರ್ತಾ ಇದ್ದೆ ಕಾಂಪಿಟೇಷನ್ಗೆ.
ಓಕೆ,
ಏನಾಯಿತು ಹೋಯ್ತು, ಏನಾಯಿತು ಹೋಯ್ತು. ಹೇಗೆ ಇದನ್ನು ಕೇಳಿ ಕೇಳಿ ಅವರಿಗೂ ಸಾಕಾಗಿತ್ತು. ನಮಗೆ ಫಸ್ಟ್ ಬೇಸ್ಮೆಂಟ್ ಕೋಚಿಂಗ್ ಬೇಕು ಕರೆಕ್ಟಾಗಿ.
ಹೌದು.
ಕೋಚಿಂಗ್ ಇದ್ದರೆ ನಮ್ಮ ಅಚೀವ್ಮೆಂಟ್ ಮಾಡಲಿಕ್ಕೆ. ಈ ಗೇಮ್ ಸೆಟ್ ಮಾಡುವಾಗಲೇ ನಾನು ಡಿಗ್ರಿಗೆ ಬಂದಾಗಿದೆ.
ಹೇಗಿತ್ತು ಹಾರ್ಡ್ ವರ್ಕಿಂಗ್ ಡೇಸ್ ಎಲ್ಲ?
ತುಂಬ ಕಷ್ಟ ಅಂದರೆ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಫ್ಯಾಮಿಲಿ ಫಂಕ್ಷನ್ ಬಿಡಬೇಕು, ಫ್ರೆಂಡ್ಸ್ ಪಾರ್ಟಿ ಬಿಡಬೇಕು, ತಿರುಗಾಡಲಿಲ್ಲ. ಮತ್ತು ಫೈನಾನ್ಷಿಯಲಿ ಮೇಯ್ನ್ ಅದೆಲ್ಲರಿಗೂ ಇದ್ದಿದ್ದೆ.
ಹೌದು.
ಲಾಸ್ಟ್ ಟೈಮ್ ಒಂದು ವರ್ಷ ಸ್ವಲ್ಪ ಬ್ಯಾಕ್ ಫುಲ್ಲು ಪರ್ಫಾರ್ಮೆನ್ಸು ಡೌನ್ ಆಗಿತ್ತು ನನಗೆ.
ಓಕೆ.
ಅಂದರೆ ಎಲ್ಲಿಯೂ ಫೈನಾನ್ಷಿಯಲಿ ಸಪೋರ್ಟ್ ಸಿಗಲಿಲ್ಲ. ಸಣ್ಣ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇಪ್ಪತ್ತೊಂದನೇ ಪ್ಲೇಸಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇಪ್ಪತ್ತೊಂದು ಹನ್ನೆರಡಕ್ಕೆ ಬಂದಿದ್ದೆ. ಈ ವರ್ಷ ಮೆಡಲಿದು ಭರವಸೆ ಇದೆ, ಪ್ರಯತ್ನ ಮಾಡು. ನಮ್ಮ ವೇಗೆ ನಾವೇನು ಕಾಲಿಟ್ಟಿದ್ದೀವೋ ಆ ವೇಯಲ್ಲಿ ಹೋಗ್ತಾ ಇರಬೇಕಷ್ಟೇ. ಹಿಂದೆ ತಿರುಗಿಯೂ ನೋಡಬಾರ್ದು ನಾವು.
ಎಸ್.
ಹಿಂದೆ ಏನಾಗಿದೆ ಏನ ಆಗಿದೆ ಅಂತ ನೋಡಲೇಬಾರ್ದು. ಮುಂದೆ ಏನಾಗಬೇಕು ಅದರ ಬಗ್ಗೆ ಚಿಂತೆ ಮಾಡಿಕೊಂಡು ಮುಂದೆ ಹೋದರೆ.
ಕಹಳೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. SADHANE SULABHAVALLA ಎನ್ನುವಂತಹ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೃತಿಕ ಸದಾಶಿವ. ವೀಕ್ಷಕರೇ, SADHANE SULABHAVALLA ಎನ್ನುವಂಥದ್ದು ಕಹಳೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಆಗಿರ್ತದೆ. ಇಲ್ಲಿ ಬರುವಂತಹ ಸಾಧಕರು ಅವರ ಸಾಧನೆ ಹಿಂದಿನ ಪರಿಶ್ರಮ, ತ್ಯಾಗ ಇವೆಲ್ಲವನ್ನ ಮೆಲುಕು ಹಾಕುವಂತಹ ವಿಶೇಷ ಕಾರ್ಯಕ್ರಮ ಇದಾಗಿದ್ದು, ಇವತ್ತಿನ ನಮ್ಮ SADHANE SULABHAVALLA ಕಾರ್ಯಕ್ರಮದಲ್ಲಿ ನಮ್ಮ ಇವತ್ತಿನ ಸಾಧಕರಾಗಿ ವೇಟ್ ಲಿಫ್ಟಿಂಗ್ ನಲ್ಲಿ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿರುವಂತಹ ರಜತ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಅಂದ್ರೆ ಚಿನ್ನದ ಕುವರ ಅಂತ ನಾವು ಕರಿಬೋದು ನಿಮ್ಮನ್ನ. ಮೂರ್ ಮೂರ್ ಬಾರಿ ಚಿನ್ನವನ್ನ ಪಡ್ ಚಿನ್ನದ ಪದಕವನ್ನ ಪಡ್ಕೊಂಡಿರ್ತೀರಾ ವೇಟ್ ಲಿಫ್ಟಿಂಗ್ ಅಲ್ಲಿ. ಸೊ ಹೇಗೆ ಶುರುವಾಯ್ತು ಈ ಜರ್ನಿ?
ಇದು ಪ್ರೈಮರಿಯಿಂದಲೇ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಸ್ಪೋರ್ಟ್ಸಲ್ಲಿ. ಪ್ರೈಮರಿ ಸ್ಕೂಲಲ್ಲಿ ನನಗೆ ಆದರ್ಶ ಸರ್ ಅಂತ ಸ್ಪೋರ್ಟ್ಸಿಗೆ ಇಂಟ್ರೊಡ್ಯೂಸ್ ಮಾಡಿದರು. ಅದಾದಮೇಲೆ ಅವರು ತುಂಬ ಸಪೋರ್ಟ್ ಮಾಡಿದರು. ಆದರೂ ಅವ್ರಿಗೆ ಗೊತ್ತಿರಲಿಲ್ಲ, ಅವರು ಅವರು ಪಿ ಟಿ ಮಾಸ್ಟರ್ ಅಲ್ಲ.
ಹೌದು.
ಓಕೆ, ಆಮೇಲೆ ಹೈಸ್ಕೂಲಿಗೆ ಬಿಳಿಯೂರುಕಟ್ಟೆ ಸ್ಕೂಲಿಗೆ ಬಂದೆ. ಅಲ್ಲಿ ಸಜಿಲಾ ಮೇಡಮ್ ಅಂತ ಅವರು ಪಿ ಟಿ ಟೀಚರ್ ಆಗಿದ್ದರು. ಅವರು ನನಗೆ ಒಳ್ಳೆ ಕೋಚಿಂಗ್ ಕೊಟ್ಟು ನನ್ನ ಅಥ್ಲೆಟಿಕಲ್ಲಿ ಒಳ್ಳೆ ರೆಡಿ ಮಾಡಿದರು. ಆದರೆ ಮುಂದೆ ಡಿಸ್ಟಿಕ್ಕಿಂದ ಮೇಲೆ ಮುಂದೆ ಹೋಗ್ತಿರ್ ಆಗಲಿಲ್ಲ ನನಗೆ. ಆಮೇಲೆ ಮುಂದೇನು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಮತ್ತು ಫ್ರೆಂಡ್ಸ್ ಎಲ್ಲ ಹೇಳಿದರು ವಿಟ್ಲ ಹೋಗು, ಅಲ್ಲಿ ಒಳ್ಳೆ ಕಬಡ್ಡಿ ಟೀಮ್ ಇದೆ, ಅಲ್ಲಿ ಮಾಡ್ಬೋದು ಅಂತ. ಅಲ್ಲಿ ಹೋದೆ. ಅಲ್ಲಿ ಏನು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ ಸ್ಪೋರ್ಟ್ಸಲ್ಲಿ, ಅಚೀವ್ಮೆಂಟ್ ಆಗಲಿಲ್ಲ ಅಂತ. ಆಮೇಲೆ ಯಾರೋ ವೆಯ್ಟ್ ಲಿಫ್ಟಿಂಗಿಗೆ ಹೋಗು ಅಂತ ಹೇಳಿದರು. ಆಮೇಲೆ ಎಸ್ ಡಿ ಎಮ್ಗೆ ಬಂದೆ. ಎಸ್ ಡಿ ಎಮ್ಮಲ್ಲಿ ಒಳ್ಳೆ ಕೋಚ್ ಇದ್ದರು, ರಾಜೇಂದ್ರ ಪ್ರಸಾದ್ ಅಂತ. ಅವರು ಈಗಲೂ ಅವರನ್ನು ಕರ್ನಾಟಕದ ದ್ರೋಣಾಚಾರ್ಯ ಅಂತ ಕರೀತಾರೆ ವೆಯ್ಟ್ ಲಿಫ್ಟಿಂಗ್ನ. ನಮ್ಮಲ್ಲಿ ಇಲ್ಲೇ ಹೊತ್ತು ದಿವಂಗತರಾಗಿದ್ದಾರೆ ಅವರು. ಅವರು ನಾನು ಸ್ಟಾರ್ಟಿಂಗ್ ಒಳ್ಳೆ ನೋಡಿದರು. ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ವೆಯ್ಟ್ ಲಿಫ್ಟಿಂಗ್.
ಅಂದ್ರೆ ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಯೂಶಲಿ ನಾವು ಗ್ರಾಮೀಣ ಭಾಗದಿಂದ ಬಂದಿರುವಂಥವ್ರು, ಈಗ ಬೆಳಿಯೂರು ಕಟ್ಟೆ ಆಗಿರ್ಬೋದು ಅಥವಾ ನೀವು ವಿಟ್ಲದಲ್ಲಿ ಓದಿದ್ರಿ ಅಂತ ಹೇಳಿದ್ರೆ, ಒಂದು ಗ್ರಾಮೀಣ ಭಾಗದಿಂದ ಬಂದಂತಹ ಒಬ್ಬ ಪ್ರತಿಭೆಗೆ ವೇಟ್ ಲಿಫ್ಟಿಂಗ್ ಅನ್ನುವಂತಹ ಒಂದು ಏನು ಸ್ಪೋರ್ಟ್ಸ್ ಉಂಟು ಅಂತಲೇ ಗೊತ್ತಾಗಿದ್ದು, ಅಂದ್ರೆ ಗೊತ್ತಾಗೋದು ಕಮ್ಮಿ.
ಹೌದು
ಸೊ ಹೇಗೆ ಗೊತ್ತಾಯ್ತು ನಿಮ್ಗೆ?
ಹೌದು. ಅದೇ ವಿಟ್ಲದಲ್ಲಿ ಇಂದ ನಾನು ಫಿಲೋಮಿನಾಕ್ಕೆ ಬಂದೆ. ನಾನು ಆ್ಯಕ್ಚುಲಿ ಕಬಡ್ಡಿಗೆ ಅಂತ ಬಂದೆ.
ಓಕೆ,
ಆವಾಗ ಬಾಡಿ ವೇಟ್ ತುಂಬ ಕಡಿಮೆ ಇತ್ತು ನಂದು, ಬಾಡಿ ವೇಟ್ ಏನು ಇರಲಿಲ್ಲ. ಅದಕ್ಕೆ ಒಂದು ಎರಡು ತಿಂಗಳು ನೀನು ವೇಟ್ಸ್ ಹಾಕು, ಅಲ್ಲಿ ವೆಯ್ಟ್ ಲಿಫ್ಟಿಂಗ್ ಅವರು ಇದ್ದಾರೆ ಸ್ವಲ್ಪ ಜನ, ಅವರೊಟ್ಟಿಗೆ ನೀನು ವೇಟ್ಸ್ ಹಾಕು, ಮತ್ತೊಂದು ಸ್ವಲ್ಪ ವೆಯ್ಟ್ ಬಂದ ಮೇಲೆ ಕಬಡ್ಡಿ ಆಡು ಅಂತ ಹೇಳಿದರು. ಆಮೇಲೆ ಅವರೊಟ್ಟಿಗೆ ಕ್ಯಾಂಪ್ ಆಗ್ತಿತ್ತು ವೆಯ್ಟ್ ಲಿಫ್ಟಿಂಗಲ್ಲಿ. ಅವ್ರ ಜೊತೆ ಸೇರಿ ವೇಟ್ಸ್ ಹಾಕಿ ವೇಟ್ಸ್ ಹಾಕಿ ವೆಯ್ಟ್ ಲಿಫ್ಟಿಂಗ್ ಸ್ವಲ್ಪ ಮಾಡ್ತಾಯಿದ್ದೆ. ಮತ್ತೇನು ಅದರಲ್ಲಿ ಇಂಟ್ರೆಸ್ಟ್ ಬಂತು ನನಗೆ, ಇದೇನು ನನಗೆ ಸೆಟ್ ಆಗ್ಬೋದಾ ನೋಡುವ ಅಂತ, ಟ್ರೈ ಮಾಡುವ ಅಂತ. ಅದು ಕಂಟಿನ್ಯೂ ಆಯಿತು ಹಾಗೆ. ಮತ್ತೆ
ಅಂದ್ರೆ ಫಸ್ಟ್ ಸ್ಟೇಜ್ ಎಲ್ಲಿ ಹತ್ತಿದ್ ನೀವು ವೇಟ್ ಲಿಫ್ಟಿಂಗ್ ಅಂತ?
ಫಸ್ಟ್ ಸ್ಟೇಜ್ ನಾನು ದಾವಣಗೆರೆಯಲ್ಲಿ ಹತ್ತಿದ್ದು, junior state first time.
P U ಸಿಯಲ್ಲಿ ಇದ್ದಾಗಲಾ?
ಇಲ್ಲ, ನಾನು ಡಿಗ್ರಿಯಲ್ಲಿ ಇದ್ದೆ. ನಾನು ಡಿಗ್ರಿಯಿಂದಲೇ ಸ್ಟಾರ್ಟ್ ಮಾಡಿದ್ದು, ಪಿ ಯು ಸಿಯಿಂದ ಸ್ಟಾರ್ಟ್ ಮಾಡಲಿಲ್ಲ, ಡಿಗ್ರಿಯಿಂದ ಸ್ಟಾರ್ಟ್ ಮಾಡಿದ್ದು.
Okay okay okay
ಫಸ್ಟ್ ಸ್ಟೇಜ್ ಹತ್ತಿದ್ದು ದಾವಣಗೆರೆಯಲ್ಲಿ ಜೂನಿಯರ್ ಸ್ಟೇಟು. ತುಂಬ ಭಯ ಆಗ್ತಿತ್ತು, ತುಂಬ ಲೈಟ್ ಇತ್ತು. ಅದು ಫಸ್ಟ್ ಟೈಮ್ ನೋಡಿದ್ದು ನಾನು competition ಅಂದಲೇ, ಟಿ ವಿಯಲ್ಲಿ ಕೂಡ ನೋಡಿರಲಿಲ್ಲ, ಅಲ್ಲಿ ಫಸ್ಟ್ ಟೈಮ್ ನೋಡಿದ್ದು.
okay okay.
ಅಲ್ಲಿಂದ ಸ್ಟಾರ್ಟ್ ನಮ್ಮ ಜರ್ನಿ.
ಅಂದ್ರೆ ಈಗ ಒಬ್ಬ ವೇಟ್ ಲಿಫ್ಟಿಂಗ್ ಈಗ ಈಗ ಯಾವುದೇ ಒಂದು ಕೆರಿಯರ್ ಚೂಸ್ ಮಾಡ್ಬೇಕಿದ್ರೆ ಒಬ್ರು ಇನ್ಸ್ಪೈರ್ ಅಂತ ಯಾರಾದ್ರೂ ಒಬ್ರು ಮಾಡಿರ್ಬೇಕು.
ಹೌದು,
ಸೊ ನಿಮ್ಗೆ ಯಾವ್ದಾದ್ರು ಇನ್ಸ್ಪೈರ್ ಮಾಡಿರುವಂತ ವಿಷಯ?
ಅದೇ ಅಲ್ಲಿವರೆಗೂ ಆ ಫಸ್ಟ್ ಕಾಂಪಿಟೇಷನ್ ಆಗುವವರೆಗೂ ಏನು ಇನ್ಸ್ಪೈರ್ ಅದು ಏನೇ ಇರಲಿಲ್ಲ.
ಓಕೆ ಓಕೆ ನಾವು ಸಹ
ಏನು ಎಲ್ಲರೂ ಮಾಡ್ತಾರೆ ನಾವು ಮಾಡುವ ಅಂತ ಮಾಡ್ತಾಯಿದ್ದೆ. ಅದು ಅದಾದಮೇಲೆ ಏನೋ ಮಾಡಬೇಕು ಇದರಲ್ಲಿ, ಎಲ್ಲರೂ ಮಾಡ್ತಾರಲ್ಲ, ನಮಗೆ ಯಾಕೆ ಆಗೋದಿಲ್ಲ ಅಂತ. ಮತ್ತು ನಮಗೆ ಆಯಿತು, ಇದು ನಾನು ಪ್ರಾಕ್ಟೀಸ್ ಮಾಡೋ ಫಿಲೋಮಿನಾದಲ್ಲಿ ಅಷ್ಟು ಫೆಸಿಲಿಟಿ ಇರಲಿಲ್ಲ, ಇನ್ನು ಸ್ವಲ್ಪ ನಾನು ಫೆಸಿಲಿಟಿ ಎಲ್ಲ ಕೋಚ್ ಇದ್ದಲ್ಲಿ ಹೋಗಬೇಕು ಅಂತ. ಆವಾಗ ಸೀನಿಯರ್ಸೇ ನೀನು ಎಸ್ ಡಿ ಎಮ್ಗೆ ಹೋಗು, ಅಲ್ಲಿ ಒಳ್ಳೆ ಕೋಚ್ ಇದ್ದಾರೆ ರಾಜೇಂದ್ರ ಪ್ರಸಾದ್ ಅಂತ, ಅವರು ಬೇರೆ ಪುತ್ತೂರಿನವರೇ, ನಮ್ಮೂರಿನವರೇ. ಹಾಗಾಗಿ ಮಾತಾಡಿ ಮತ್ತೆ ಅಲ್ಲಿಗೆ ಹೋದ್ಮೇಲೆ ಅವರ ಸ್ಟೂಡೆಂಟ್ ಗುರುರಾಜ್ ಪೂಜಾರಿ ಅಂತಿದ್ದಾರೆ, ಗೊತ್ತಿರ್ಬೋದು ಎಲ್ಲರಿಗೂ, ಕಾಮನ್ವೆಲ್ತ್ ಮೆಡಲಿಸ್ಟ್.
ಓಕೆ
ಅವರ ನೋಡಿದ ಮೇಲೆ ನಮಗೆ ಈ ಥರದ್ದು ಮಾಡಬೇಕು ಅಂತ ಆಸೆ ಬಂತು.
ಓಕೆ. ಫಸ್ಟ್ ಟೈಮ್ ನೀವು ಮನೇಲಿ ಹೋಗಿ ಹೇಳಿದಾಗ, ನಾನು ಹೀಗೆ ವೇಟ್ ಲಿಫ್ಟಿಂಗ್ ಅಲ್ಲಿ ಹೋಗ್ತೇನೆ, ಈ ಸ್ಪೋರ್ಟ್ಸ್ ಅನ್ನ ನಾನು ಚೂಸ್ ಮಾಡ್ತೇನೆ ಅಂತ ಹೇಳಿದಾಗ ಮನೆಯವರ ರಿಯಾಕ್ಷನ್ ಹೇಗಿತ್ತು?
ಮನೆಯವರು ಏನು ಹೇಳಿಲ್ಲ ನನ್ನಲ್ಲಿ, ಸ್ಪೋರ್ಟ್ಸ್ ಮಾಡ್ತಾನೆ ಅಂತ ಗೊತ್ತಿತ್ತು, ಆದರೂ ಸ್ಪೋರ್ಟ್ಸಲ್ಲಿ ಏನು ಏನೋ ಮಾಡ್ತಾನೆ ಅಂತ ಗೊತ್ತಿತ್ತು ಅವರಿಗೆ.
ಓಕೆ
ಆದರೆ ಅವರಿಗೂ ಬೇಜಾರಿತ್ತು, ನಾನು ಯಾವಾಗಲೂ ಹೋಗ್ತಾ ಇದ್ದೆ ಬರ್ತಾ ಇದ್ದೆ, ಹೋಗ್ತಾ ಇದ್ದೆ ಬರ್ತಾ ಇದ್ದೆ ಕಾಂಪಿಟೇಷನಿಗೆ, ಏನಾಯಿತು ಹೋಯ್ತು, ಏನಾಯಿತು ಹೋಯ್ತು, ಇದು ಹೇಗೆ ಇದನ್ನು ಕೇಳಿ ಕೇಳಿ ಅವರಿಗೂ ಸಾಕಾಗಿತ್ತು.
ಓಕೆ.
ಆದರೆ ಏನೋ ಮಾಡ್ತಾನೆ ಅಂತ ಒಂದು ನಂಬಿಕೆ ಇತ್ತು ಅವರಿಗೆ. ಆಮೇಲೆ ಹೇಳಿದೆ ಈ ಥರ ಎಸ್ ಡಿ ಎಮ್ಗೆ ಹೋದರೆ ಒಳ್ಳೆ ನಾನು ಮಾಡ್ತೇನೆ ಅಂತ. ಸರಿ ಆಯಿತು, ನಿನಗೆ ಹೇಗೆ ಇಷ್ಟ ಹಾಗೆ ಮಾಡು ಅಂತ ಹೇಳಿದರು. ಕಂಟಿನ್ಯೂ ಮಾಡಿದ ಹಾಗೆ.
ಇನ್ನು ಅಂದ್ರೆ ಇವಾಗ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ವೆಯ್ಟ್ ಲಿಫ್ಟಿಂಗ್ ಅನ್ನುವಂತಹ ಒಂದು ಇದಿದೆ ಅಂತ, ಸ್ಪೋರ್ಟ್ಸ್ ಇದೆ ಅಂತ. ಸೊ ಇವಾಗ ಬರುವಂತಹ ಗ್ರಾಮೀಣ ಪ್ರತಿಭೆಗಳಿಗೆ ಬರ್ಬೋದಾ ಅಂದ್ರೆ ವೆಯ್ಟ್ ಲಿಫ್ಟಿಂಗ್?
ಖಂಡಿತ ಖಂಡಿತ ಬರ್ಬೋದು. ಈಗ ತುಂಬ ಇಂಪ್ರೂವ್ ಆಗಿದೆ ವೆಯ್ಟ್ ಲಿಫ್ಟಿಂಗ್ ಕರ್ನಾಟಕದಲ್ಲಿ.
ಹೌದು,
ಲಾಸ್ಟ್ ಟೈಮು ನಾನು ಮಾಡುವಾಗ ಎಲ್ಲ ಸ್ಟೇಟ್ ಫಸ್ಟ್ ಟೈಮ್ ಮಾಡುವಾಗ ತುಂಬ ಜನ ಕಡಿಮೆ ಇದ್ದರು. ಇವಾಗ ಈಗ ತುಂಬ ಜನ ಬಂದಿದ್ದಾರೆ. ಪರ್ಫಾರ್ಮೆನ್ಸ್ ಕೂಡ ಹಾಗೆ ಆ ಲೆವೆಲಲ್ಲಿ ಇದೆ ಈಗ ಕೂಡ. ಹಾಗಾಗಿ ಬರುವವ್ರಿಗೆ ಬರ್ಬೋದು, ಆರಾಮ್ಸವಾಗಿ ಬರ್ಬೋದು. ಒಳ್ಳೆಯ ಸ್ಟೇಜ್ ಇದೆ ಈಗ. ಆಲ್ಮೋಸ್ಟ್ ಮೊದಲೆಲ್ಲ ಕೋಚ್ಗಳು ಕಮ್ಮಿ ಇದ್ದರು, ಈಗ ತುಂಬ ಎಕ್ಸ್ಪೀರಿಯನ್ಸ್ಡ್ ಕೋಚ್ಗಳಿದ್ದಾರೆ ಕರ್ನಾಟಕದಲ್ಲಿ. ಎಲ್ಲಿ ಬೇಕಾದರೂ ಹೋಗಿ ಮಾಡ್ಬೋದು. ಬೆಂಗಳೂರು ಹೋಗ್ಬೋದು, ಮಂಗಳೂರಲ್ಲಿ ಇದ್ದಾರೆ, ದಾವಣಗೆರೆಯಲ್ಲಿದ್ದಾರೆ, ಶಿವಮೊಗ್ಗದಲ್ಲಿದ್ದಾರೆ, ಭದ್ರಾವತಿಯಲ್ಲಿದ್ದಾರೆ, ಉಜಿರೆಯಲ್ಲಿದ್ದಾರೆ, ಆಳ್ವಾಸಲ್ಲಿದ್ದಾರೆ.
ಮಂಗಳೂರು,
ಹಾಗಾಗಿ ಎಲ್ಲಿ ಬೇಕಾದರೂ ಮಾಡ್ಬೋದು. ಅದು ಗ್ರಾಮೀಣ ಪ್ರತಿಭೆಗಳೇ, ದಕ್ಷಿಣ ಕನ್ನಡದ ಗ್ರಾಮೀಣ ಪ್ರತಿಭೆಗಳಿಗೆ ಎಸ್ ಡಿ ಎಮ್ ಬರ್ಬೋದು, ಆಳ್ವಾಸಿಗೆ ಹೋಗ್ಬೋದು. ಅದು ಕರ್ನಾಟಕದಲ್ಲಿ ಟಾಪ್ ಟೀಮ್ ಇರೋದು ದಕ್ಷಿಣ ಕನ್ನಡವೇ.
ದಕ್ಷಿಣ ಕನ್ನಡ.
ಅದು ಯಾರು ಬೇಕಾದರೂ ಹೇಳ್ತಾರೆ ಯಾರು.
ಎಸ್, ಇವಾಗ ನೀವು ಅಂದ್ರೆ ಅಂದ್ರೆ ಮನೆಯವರು ಹೇಳ್ತಿದ್ರು ಸುಮ್ಮನೆ ಹೋಗ್ತಾನೆ ಬರ್ತಾನೆ ಏನು ಪ್ರೈಸ್ ಅಂದ್ರೆ ಏನು ಇದರಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ ಅಂತ ಇನಿಷಿಯಲ್ ಸ್ಟೇಜಸ್ ಅಲ್ಲಿ.
ಹೌದು ಹೌದು ಹೌದು.
ಅವಾಗ ನಿಮ್ಗೆ ಯಾವತ್ತೂ ಅನ್ನಿಸ್ಲಿಲ್ಲ ಓಕೆ ಇದು ನನ್ನ ಏನು ಅಚೀವ್ಮೆಂಟ್ ಆಗಿರ್ಲಿಕ್ಕಿಲ್ಲ, ಇದು ನನ್ನ ಪಾತ್ ಅಲ್ಲ, ಇದು ನನ್ನ ದಾರಿ ಅಲ್ಲ, ನಾನು ಬೇರೆ ಯಾವ್ದಾದ್ರು ಚೂಸ್ ಮಾಡ್ತೇನೆ ಕೆರಿಯರ್ ಆಗಿ ಅಂತ, ಅಂದ್ರೆ ಯಾವತ್ತು ನಿಮಗೆ ಬಿಟ್ಕೊಡ್ಬೇಕು ಅಂತ ಅನ್ನಿಸ್ಲಿಲ್ವಾ?
ಅದೇ ನನಗೆ ಗೇಮ್ ಯಾವುದು ಒಂದು ನನಗೆ ಕರೆಕ್ಟ್ ಸೆಟ್ ಆಗಲಿಲ್ಲ.
ಓಕೆ,
ಅಂದರೆ ಅತ್ಲೆ ಅಥ್ಲೆಟಿಕ್ಸಲ್ಲಿದ್ದೆ, ಅಲ್ಲಿ ಏನು ಅಂದರೆ ಕೋಚಿಂಗ್ ಯಾವುದು ಇರಲಿಲ್ಲ ನಮಗೆ. ಫಸ್ಟ್ ಬೇಸ್ಮೆಂಟ್ ಕೋಚಿಂಗ್ ಬೇಕು ಕರೆಕ್ಟಾಗಿ.
ಹೌದು
ಕೋಚಿಂಗ್ ಇದ್ದರೆ ನಮ್ಮ ಅಚೀವ್ಮೆಂಟ್ ಮಾಡಲಿಕ್ಕೆ ಆಗ್ತದೆ. ಯಾರು ನಮ್ಮ ಹಿಂದೆ ಇಲ್ಲದಿದ್ದರೆ ನಮಗೆ ಏನಂತಲೇ ಗೊತ್ತಿರೋದಿಲ್ಲ, ನಾವು ಮುಂದೆ ಹೋಗುದು ಹೇಗೆ?
ಹೌದು,
ಹಾಗೆ ಈ ಗೇಮ್ ಸೆಟ್ ಮಾಡುವಾಗಲೇ ನಾನು ಡಿಗ್ರಿಗೆ ಬಂದಾಗಿದೆ ಆಲ್ರೆಡಿ.
ಓಕೆ
ಇನ್ನು ಜಾಸ್ತಿ ಅದಕ್ಕಿದಕ್ಕೆ ಹಾರೋದು ಬೇಡ, ಇದರಲ್ಲಿ ಇರುವ ಇದಾದರೆ ಇದರಲ್ಲಿ ಇದರಲ್ಲಿ ಇಲ್ಲಿ ಲಾಸ್ಟ್ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆಯ್ತು ಅದರಲ್ಲಿ.
ಓಕೆ ಓಕೆ because ನಾ ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಇವತ್ತಿನ ಯೂತ್ಸ್ ಎಷ್ಟೋ ಜನ ಈ ಕಾರ್ಯಕ್ರಮ ನೋಡ್ತಾ ಇರ್ಬೋದು, ಏನು ಏನು ಅನ್ಕೊಳ್ತಾರೆ ಹೇಳಿದ್ರೆ, ಈಗ ನಾನು ಯಾವುದೋ ಒಂದು ಪಾತ್ ಚೂಸ್ ಮಾಡಿದೆ ಅಂತ ಹೇಳಿದ್ರೆ ಅಲ್ಲಿ ನನಗೆ ಏನು ಸಕ್ಸಸ್ ಸಿಗ್ತಾ ಇಲ್ಲ, ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಾನು ಸೋತ್ಬಿಟ್ಟೆ ಅಂತ ಹೇಳಿ ಸುಮ್ಮನೆ ಕೂರ್ತಾರೆ.
ಹ್ಞೂ ಹೌದು ಹೌದು,
ಬಟ್ ನೀವು ಹಾಗೆ ಮಾಡಲಿಲ್ಲ. ಸೊ ಹಾಗೆ ಮಾಡೋರ್ಗೆ ಇವಾಗ ಏನೋ ಒಂದು ಕೆರಿಯರ್ ಚೂಸ್ ಮಾಡಿರ್ತಾರೆ, ಅದರಲ್ಲಿ ಅವ್ರಿಗೆ ಸಕ್ಸಸ್ ಸಿಕ್ಕಿರೋದಿಲ್ಲ, ಸೊ ಅವ್ರಿಗೆ ಏನು ಹೇಳ್ತೀರಾ?
ಆಗಲಿಲ್ಲ. ಅದೇ ಒಂದು ಫೀಲ್ಡಲ್ಲಿ ಆಗಿಲ್ಲ ಅಂತ ಹೇಳಿದರೆ ಅದು ಅಲ್ಲಿಗೆ ಎಂಡ್ ಆಗುವುದಿಲ್ಲ.
ಓಕೆ
ಅಂದರೆ ಇನ್ನೊಂದು ಫೀಲ್ಡಲ್ಲಿ ಅವರಿಗೆ ಇನ್ನು ಬಿಗಿನಿಂಗ್ ಇರ್ಬೋದು, ಅಲ್ಲಿ ಏನಾದರೂ ಸಾಧನೆ ಮಾಡ್ಬೋದು, ಪ್ರಯತ್ನ ಮಾಡಬೇಕಷ್ಟೇ. ದೇವರು ಇದ್ದಾನೆ ಅಂದರೆ ಆ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಕ್ಕೇ ಸಿಗ್ತದೆ.
ಓಕೆ, ನಿಮ್ಮದು ದಾವಣಗೆರೆ ಮೊದಲ ಸ್ಟೇಜ್ ಅಂತ ಹೇಳಿದ್ರೆ ಅದಾದ್ಮೇಲೆ ಹತ್ತಿದ ಸ್ಟೇಜಸ್ ಬಗ್ಗೆ ಹೇಳೋದಾದ್ರೆ?
ಹೌದು. ಅದಾದಮೇಲೆ ಇಂಟರ್ ಕಾಲೇಜ್ ಹತ್ತಿದೆ. ನೆಕ್ಸ್ಟ್ ಒಂದು ಎರಡು ವರ್ಷ ಬಿಟ್ಟು ಅದೇ ದಾವಣಗೆರೆಗೆ ವಾಪಸ್ ಹತ್ತಿದೆ ನಾನು.
ಓಕೆ
ಅಲ್ಲಿ ಅದೇ ಅಲ್ಲೇ ಗೋಲ್ಡ್ ಮಾಡಿದ್ದು ವಾಪಸ್ ನಾನು.
ಓಕೆ,
ಅದು ತುಂಬ ಖುಷಿ ಆಯ್ತು ನನಗೆ. ಅಂದರೆ ಇದು ಫಸ್ಟ್ ಸ್ಟೇಜ್ ಹತ್ತಿದ್ದು ನಾನು, ಆವಾಗ ನಾನು ಇಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅದೇ ಸ್ಟೇಜಿಗೆ ಹತ್ತಿ ಅಲ್ಲಿ ಮೆಡಲ್ ಮಾಡೋ ಗೋಲ್ಡ್ ಮೆಡಲ್ ಮಾಡೋಕೆ ತುಂಬ ಖುಷಿ ಆಯ್ತು ನನಗೆ, ಮಾಡಿದ್ದೆ ನಾನು ಅಂತ.
ಇನ್ನು ಹ್ಯಾಟ್ರಿಕ್ ಮೂರ್ ಮೂರ್ ಸಲ ಚಿನ್ನದ ಪದಕ ಗೆದ್ರಿ, ಸೊ ಹೇಗೆ ಅನ್ನಿಸ್ತು?
ಹೌದು.
ಅದೊಂದು ಖುಷಿಯೇ ಬೇರೆ ಇರ್ತದೆ ಖಂಡಿತವಾಗ್ಲು.
ಅಂದರೆ ಲಾಸ್ಟ್ ಟೈಮ್ ಒಂದು ವರ್ಷ ಸ್ವಲ್ಪ ಬ್ಯಾಕು ಫುಲ್ಲು ಪರ್ಫಾರ್ಮೆನ್ಸು ಡೌನ್ ಆಗಿತ್ತು ನನಗೆ.
ಓಕೆ
ಅಂದರೆ ಎಲ್ಲಿಯೂ ಫೈನಾನ್ಷಿಯಲಿ ಸಪೋರ್ಟ್ ಸಿಗಲಿಲ್ಲ, ಮತ್ತು ಹೆಲ್ತ್ ಇಶ್ಯೂ, ಇಂಜುರಿ, ಹಾಗಾಗಿ ಸ್ವಲ್ಪ ಡೌನ್ ಆಗಿದ್ದು.
ಓಕೆ
ಬ್ಯಾಕ್ ಟು ಬ್ಯಾಕು ಎಲ್ಲ ಸೋತೆ ನಾನು. ಒಂದು ಸಿಲ್ವರ್ ತರ್ಡ್ ಅದೇ ಪ್ಲೇಸ್ ಆಯ್ತು ನನಗೆ.
ಓಕೆ
ಆಮೇಲೆ ಒಂದು ಡಿಸೈಡ್ ಮಾಡಿದ್ದೆ ಬಿಡುವ, ಮತ್ತು ಜಾಬ್ ಕೂಡ ಆಗಲಿಲ್ಲ, ಏನು ಮಾಡೋದು ಅಂತ.
ಓಕೆ
ಆದರೆ ಮತ್ತು ಕೆಲವರು ಸಪೋರ್ಟ್ ಮಾಡಿದರು ಆ ಟೈಮಲ್ಲಿ. ವಿಷ್ಣು ಗೆಳೆಯರ ಬಳಗ ಸಹಜ ಅವರು ಅದರ ಸದಸ್ಯರೆಲ್ಲ ಸೇರಿ ಮಾಡು, ನಾವಿದ್ದೇವೆ, ನೀನು ಏನು ಬೇಕಾದರೂ ಮಾಡು, ನಿನ್ನಿಂದ ಆಗುತ್ತೆ ಅಂತ ಹೇಳಿದರು. ಆಮೇಲೆ ವಾಪಸ್ ಹೋದೆ ಉಜಿರೆಗೆ. ಬಂದಿದ್ದೆ, ಬ್ಯಾಗಲ್ಲಿ ಹಿಡ್ಕೊಂಡು ಮನೆಗೆ ಬಂದಿದ್ದೆ ನಾನು.
ಓಕೆ
ಮತ್ತೆ ವಾಪಸ್ ಉಜಿರೆ ಹೋದೆ, ಪ್ರಾಕ್ಟೀಸ್ ಮಾಡಿದೆ, ಮತ್ತೆ ಕಂಟಿನ್ಯೂ ಎಲ್ಲ ಇವೆಂಟಲ್ಲಿ ಗೋಲ್ಡ್ ಸಿಕ್ತು ಆಮೇಲೆ.
ಅಂದ್ರೆ ಮೂರು ಬ ಮೂರ್ ಮೂರು ಬಾರಿ ಕಂಟಿನ್ಯೂಸ್ ಆಗಿ ಗೋಲ್ಡ್ ಸಿಗುದು ಅಂತ ಹೇಳಿದ್ರೆ ಅದು ಸುಮ್ಮನೆ, ಅಂದ್ರೆ ಅಷ್ಟೇ ಹಾರ್ಡ್ ವರ್ಕ್ ಮಾಡಿರ್ತೀರ.
ಹೌದು ಹೌದು,
ಸೊ ಹೇಗಿತ್ತು ಆ ಹಾರ್ಡ್ ವರ್ಕಿಂಗ್ ಡೇಸ್ ಎಲ್ಲ?
ತುಂಬ ಕಷ್ಟ ಅಂದರೆ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅದು ಅವ ಅನುಭವಿಸಿ ಗೊತ್ತು, ಸ್ಪೋರ್ಟ್ಸ್ ಮ್ಯಾನಿಗೆ ಗೊತ್ತು ಆ ನೋವು.
ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹೌದು, ಖಂಡಿತ.
ಫ್ಯಾಮಿಲಿ ಫಂಕ್ಷನ್ ಬಿಡಬೇಕು, ಫ್ರೆಂಡ್ಸ್ ಪಾರ್ಟಿ ಬಿಡಬೇಕು, ತಿರುಗಾಡಲಿಲ್ಲ, ಮತ್ತು ಅದರ ಮಧ್ಯದಲ್ಲಿ ಇಂಜುರಿಗಳು, ನೋವು, ಅದನ್ನು ರಿಕವರಿ ಮಾಡಿಕೊಂಡು ಬರಬೇಕು.
ಹೌದು, ಬಿಡ್ಬೇಕು.
ಅಷ್ಟೊತ್ತಿಗೆ ಪರ್ಫಾರ್ಮೆನ್ಸ್ ಡೌನ್ ಆಗಿರ್ತದೆ, ಮತ್ತೆ ಪರ್ಫಾರ್ಮೆನ್ಸ್ ಎಬ್ಬಿಸಬೇಕು. ಮತ್ತು ಫೈನಾನ್ಷಿಯಲಿ ಮೈನ್ ಅದು ಎಲ್ಲರಿಗೂ ಇದ್ದಿದ್ದೇ, ಅದೇ ಅದೇ ಮೈನ್ ಅಷ್ಟೇ, ಬೇರೆ ಏನಿಲ್ಲ.
ಹೌದು.
ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿದರೆ ಪಕ್ಕಾ ಅಚೀವ್ಮೆಂಟ್ ಮಾಡಲಿಕ್ಕೆ ಆಗ್ತದೆ.
ಓಕೆ, ಹೌದು. ಅಂದ್ರೆ ಈಗ ಇಷ್ಟೆಲ್ಲ ಅಚೀವ್ಮೆಂಟ್ಸ್ ನೋಡಿ ಇವಾಗ ಹೇಗೆ ಅನಿಸ್ತಾ ಉಂಟು ಪೇರೆಂಟ್ಸಿಗೆ ನಿಮ್ಮ ಬೆಳವಣಿಗೆ ನೋಡಿ?
ತುಂಬ ತುಂಬ ಖುಷಿಯಾಗಿದೆ ಅವರಿಗೂ. ಆದರೆ ಜಾಬ್ ಆಗಲಿಲ್ಲ, ಅದೊಂದು ಮಾತ್ರ ಬೇಜಾರು ಅವರಿಗೂ. ಆಗುತ್ತೆ ಅಂತ ಅವರಿದ್ದಾರೆ, ನಾವು ಹಾಗೆ ಅಂದ್ಕೊಂಡಿದ್ದೇವೆ. ಗೌರ್ಮೆಂಟ್ ಸಪೋರ್ಟ್ ಮಾಡಿದರೆ ಆಗುತ್ತೆ.
ಖಂಡಿತ. ಈಗ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಗೌರ್ಮೆಂಟ್ ಅವ್ರು ಸಪೋರ್ಟ್ ಮಾಡ್ಲೇಬೇಕಲ್ಲ. ಅಂದ್ರೆ ನೀವು ಸ್ಟೇಟ್ ಅನ್ನ ಪ್ರತಿನಿಧಿಸ್ತಾ ಇದ್ದೀರಾ, ನ್ಯಾಷನಲ್ ಅನ್ನ ಪ್ರತಿನಿಧಿಸ್ತೀರಾ.
ಹೌದು ಹೌದು.
ಸೊ ಹೀಗಿರುವಾಗ ಖಂಡಿತವಾಗ್ಲೂ ಗೌರ್ಮೆಂಟ್ ಸಪೋರ್ಟ್ ಮಾಡ್ಬೇಕಾಗ್ತದೆ, ಯಾರೇ ಆಗಿರ್ಲಿ ಅದು ಸ್ಪೋರ್ಟ್ಸ್ ಅಲ್ಲಿ ಇರುವವರಿಗೆ. ಎಸ್ ವೀಕ್ಷಕರೇ, ಚಿನ್ನದ ಕುವರ ರಜತ್ ರೈ ಜೊತೆ ಮಾತುಕತೆಯಲ್ಲಿದ್ದೇವೆ. ಮಾತುಕತೆ ಮುಂದುವರಿಸ್ತೇವೆ ಒಂದು ಚಿಕ್ಕ ಬ್ರೇಕ್ನ ನಂತರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮತ್ತೆ ರಜತ್ ರೈ ಅವ್ರ ಜೊತೆ ಮಾತುಕತೆ ಮುಂದುವರಿಸುವ. ಸರ್, ಇನ್ನು ಅಂದ್ರೆ ಮೂರ್ ಮೂರ್ ಬಾರಿ ಕರ್ನಾಟಕವನ್ನ ಪ್ರತಿನಿಧಿಸ್ಬೇಕಾದ್ರೆ ಆ ಒಂದು ಪ್ರೌಡ್ ಫೀಲ್ ಹೇಗಿರ್ತದೆ? Because usually ನಮಗೆ ಗೊತ್ತಿರೋದಿಲ್ಲ, ಅಂದ್ರೆ ಒಬ್ಬ ಸ್ಟೇಟ್ ಅನ್ನು ಪ್ರತಿನಿಧಿಸ್ ರೆಪ್ರೆಸೆಂಟ್ ಮಾಡೋದು ಅಂತ ಹೇಳಿದ್ರೆ ಅದೊಂಥರ ಡಿಫ್ರೆಂಟ್ ಫೀಲ್. ಸೊ ಆ ಫೀಲಿಂಗ್ ಹೇಗಿರ್ತದೆ?
ಫೀಲಿಂಗ್ ಅಂತಲ್ಲ, ನಾನು ನನ್ನ ವೇಯಲ್ಲಿ ಹೋಗ್ತಾ ಇದ್ದೆ, ನಾನು ಪ್ರಾಕ್ಟೀಸ್ ಮಾಡ್ತಾ.
ಓಕೆ
ಅದು ಬ್ಯಾಕ್ ಟು ಬ್ಯಾಕ್ ನನಗೆ ಅದೇ ಕ್ಯಾಟಗರಿಯಲ್ಲಿ ಇದ್ದೆ ನಾನು, ಏಯ್ಟಿ ಒನ್ ಕೆ ಜಿ ಕ್ಯಾಟಗರಿಯಲ್ಲಿ ಇದ್ದೆ. Almost back to back gold ಬಂತು. ನಾನು ಆ್ಯಕ್ಚುಲಿ ರೆಡಿ ಆಗ್ತಿದ್ದಿದ್ದು ನ್ಯಾಷನಲ್ಸ್ಗೆಲ್ಲ.
ಓಕೆ
ನ್ಯಾಷನಲ್ ರೆಡಿ ಆಗಬೇಕಾದ್ರೆ ಸ್ಟೇಟ್ ಗೋಲ್ಡ್ ಆಗೋದು ಕಾಮನ್ ಆಗ್ತದೆ ಅದಕ್ಕೆ.
ಹೌದು. ಸೊ ಇನ್ನು next career future plans
Next ಈಗ ಸದ್ಯಕ್ಕೆ ನ್ಯಾಷನಲ್ಸ್ ರೆಡಿ ಆಗ್ತಾ ಇದ್ದೇನೆ.
ಹಿಮಾಚಲ್ ಪ್ರದೇಶದಲ್ಲಿ ಯಾವಾಗ ನಡೀತಾ ಉಂಟದು?
ಹೌದು, ಹಿಮಾಚಲ್ ಪ್ರದೇಶದಲ್ಲಿ ಅಕ್ಟೋಬರ್ ಆರರಿಂದ ಹದಿಮೂರು ಆ ಡೇಟಿಗೆ ರೆಡಿ ಆಗ್ತಿದ್ದೇನೆ ನೆಕ್ಸ್ಟ್ ಕಾಂಪಿಟೇಷನ್ಗೆ.
ಓಕೆ
ಲಾಸ್ಟ್ ಟೈಮು ಟ್ವೆಲ್ತ್ ಪ್ಲೇಸ್ ಬಂದಿದೆ, ಅದಕ್ಕಿಂತ ಮೊದಲಿನ ವರ್ಷ ಟ್ವೆಂಟಿ ಒನ್ ಪ್ಲೇಸ್ ಬಂದಿದೆ.
ಓಕೆ
ಅಂದರೆ ತುಂಬ ಜನ ಇರ್ತಾರೆ ಅಲ್ಲಿ, ಒಂದು ಮೂವತ್ತು ಜನ ಎಲ್ಲ ಇರ್ತಾರೆ. ಸೊ ಮಧ್ಯದಲ್ಲಿ ನಾವು ಸಣ್ಣ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇಪ್ಪತ್ತೊಂದನೇ ಪ್ಲೇಸಿಂದ ಸ್ಟಾರ್ಟ್ ಮಾಡಿದೆ, ಇಪ್ಪತ್ತೊಂದು ಹನ್ನೆರಡಕ್ಕೆ ಬಂದಿದ್ದೆ. ಈ ವರ್ಷ ಮೆಡಲಿದು ಭರವಸೆ ಇದೆ, ಪ್ರಯತ್ನ ಮಾಡು, ದೇವರು ದೇವರಿಗೆ ಬಿಟ್ಟಿದ್ದು, ನಮ್ಮ ಪ್ರಯತ್ನ ನಮ್ಮಲ್ಲಿ.
ಎಸ್ ಎಸ್ ಅಂದ್ರೆ ದೇವರಿಗೆ ಬಿಟ್ಟದ್ದು ಅಂತ ಹೇಳಿದ್ರೆ ಆ ಒಂದು ವೇಲ್ ಕೇಳ್ತೇನೆ.
ಹೌದು,
ಅಂದ್ರೆ ಸ್ಪಿರಿಚುವಾಲಿಟಿ ಆಗಿ, ಅಂದ್ರೆ ದೇವ್ರು ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾರೆ, ನಂಬಿಕೆ ಆಗಿರ್ಬೋದು, ಯಾವುದೇ ಒಂದು ಇವಾಗ ಯಾವುದೇ ಒಂದು ಗೆಲುವು ಅಂತಿದ್ರೆ ನಂಬ್ತೀರಾ?
ಹೌದು, ನಂಬ್ತೇನೆ, ತುಂಬ ಅಂತಲ್ಲ, ನಂಬ್ತೇನೆ. ಯಾಕೆಂದರೆ ದೇವರಿಲ್ಲದೆ ನಮಗೆ ಒಂದು ನಂಬಿಕೆ ಬೇಕು.
ಹೌದು, ಖಂಡಿತ.
ಸುಮ್ಮನೆ ನಾವು ದೇವರಿದ್ದಾನೆ ಇಲ್ಲ ಅಂತ ಹೇಳೋದಕ್ಕಿಂತ ಒಂದು ನಂಬಿಕೆ ನಮಗೆ, ಎಲ್ಲರಿಗೆ ಅವರವರಿಗೆ ನಂಬಿಕೆ ಇರ್ತದೆ, ನಮಗೊಂದು ನಂಬಿಕೆ ಇದೆ, ದೇವರಿದ್ದಾನೆ ಒಳ್ಳೆಯದಾಗ್ತದೆ ಮಾಡ್ತಾನೆ ಅಂತ. ಸ್ಟೇಜಿಗೆ ಹೋಗುವ ಸಹ ಹಾಗೆ ದೇವರೇ ಕಾಪಾಡಪ್ಪ ಅಂತೇಳಿ ಅಂದ್ಕೊಂಡು ಹೋಗ್ತೇವೆ.
ಅಂದ್ರೆ ಈಗ ಅಂದ್ರೆ ನ್ಯಾಷನಲ್ಗೆ ಏನು ರೆಡಿ ಹಿಮಾಚಲ್ ಪ್ರದೇಶದಲ್ಲಿ ರೆಡಿ ಆಗ್ತಿದ್ದೀರಾ ನೀವು? ಹೇಗ್ ಹೇಗ್ ಪ್ರಿಪೇರ್ ಆಗ್ತಿದ್ದೀರಾ ಸದ್ಯಕ್ಕೆ?
ಈಗ ಮೊ ಯಾವಾಗಲೂ ಸೇಮ್, ನಮಗೆ ಆರು ಗಂಟೆಯಿಂದ ಎಂಟೂವರೆ ತನಕ ಪ್ರಾಕ್ಟೀಸ್ ಇರ್ತದೆ ಬೆಳಿಗ್ಗೆ, ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಏಳುವರೆ ತನಕ ಇರ್ತದೆ.
ಓಕೆ
ಎಸ್ ಡಿ ಎಮ್ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೇನೆ. ನನಗೆ ಕೋಚಾಗಿ ಸಂತೋಷ್ ಕುಮಾರ್ ಇವರು, ಹಾಗೆ ಕ್ರೀಡಾ ನಿರ್ದೇಶಕರಾಗಿ ರಮೇಶ್ ಎಚ್ ಅಂತ, ಮತ್ತು ಸುದೀನ್ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ, ನಿತಿನ್ ಅಣ್ಣ ಇದ್ದಾರೆ, ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಸಪೋರ್ಟ್ ಇದ್ದಾರೆ.
ಕೋಚ್ ಹೇಗಿದೆ ಅವ್ರದ್ದೆಲ್ಲ ಸಪೋರ್ಟ್?
ಸುದೀನ್ ಸರ್ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ಮತ್ತು ಸಂದೇಶ್ ಸರ್ ಆಗಿರ್ಬೋದು, ಶಾರದಾ ಮೇಡಮು, ನಿತಿನ್ ಅಣ್ಣ, ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ.
ಏನಿದ್ದರೂ ಓಪನ್ ಆಗಿ ಮಾತಾಡ್ತಾರೆ ನಮ್ಮಲ್ಲಿ, ತುಂಬ ಖುಷಿ ಆಗ್ತದೆ ನಮಗೆ. ಮತ್ತು ವೆಯ್ಟ್ ಲಿಫ್ಟಿಂಗ್ ಸೀನಿಯರ್ಸು ಹಾಗೆ ತುಂಬ ಜನ ನಮ್ಮ ಸೀನಿಯರ್ಸಿಗೆ ಅಪಾಯಿಂಟ್ ಆಗಿದ್ದಾರೆ, ಅವರು ಕೂಡ ತುಂಬ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ತಾರೆ, ಹೇಳಿಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸಪೋರ್ಟ್ ಮಾಡ್ತಾರೆ ಒಳ್ಳೆ.
ಓಕೆ.
ಯಾರನ್ನು ಬಿಟ್ಟಾಕೋದಿಲ್ಲ, ನಮ್ಮ ಹುಡುಗರು ಅಂತ ಬಿಟ್ಟಾಕೋದಿಲ್ಲ ಯಾರು, ನಮ್ಮ ಹುಡುಗರೇ ಅಂತ ಚೆನ್ನಾಗಿ ನೋಡ್ಕೊಳ್ತಾರೆ.
ಎಸ್, ಈಗ ಸಪೋರ್ಟ್ ಮಾಡೋರು ಒಂದು ಕಡೆ ಆದ್ರೆ, ಈಗ ಒಂದು ಮಾತಿದೆ, ಓಡೋ ಕುದುರೆಗೆ ಹಿಂದೆಯಿಂದ ಕಾಲ್ ಕಾಲೆಳೆಯೋರು ಜಾಸ್ತಿ ಅಂತ.
ಹ್ಞೂ ಹೌದು.
ಸೊ ಯಾವತ್ತಾದ್ರೂ ಡಿಮೋಟಿವೇಟ್ ಆಗಿದ್ದಿದ್ಯಾ ಯಾರ್ದಾದ್ರೂ ಮಾತು ಕೇಳಿ ಈ ಒಂದು ಜರ್ನಿಯಲ್ಲಿ?
ಇದ್ದಾರೆ ತುಂಬ ಜನ ಆ ಥರ ಹೇಳಿದ್ದು ಇದೆ. ಫ್ಯಾಮಿಲಿಯಲ್ಲೆಲ್ಲ ಹೇಳಿರ್ತಾರೆ, ಅಮ್ಮನಲ್ಲೆಲ್ಲ ಹೇಳಿರ್ತಾರೆ, ಎಷ್ಟು ದಿನ ಅಂತ ಮಾಡ್ತಾನೆ, ಕಾಲೇಜಿಗೋಸ್ಕರ ಅವ್ರದ್ದು ಕಾಲೇಜಿಗೆ ಮಾತ್ರ ಸಿಗ್ತದೆ, ಅವನಿಗೇನು ಸಿಗುವುದಿಲ್ಲ ಎಲ್ಲ ಹೇಳ್ತಾರೆ. ನಾನು ಅದನ್ನೆಲ್ಲ ಇಷ್ಟರವರೆಗೆ ತಲೆಗೆ ಹಾಕಲೇ ಇಲ್ಲ.
Because ನಾ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಈಗ ನಿಮ್ ನಿಮ್ ತರನೇ ಎಷ್ಟು ಯುವಕರು ಇವತ್ತು ಅನ್ಕೊಂಡಿರ್ತಾರೆ, ನಾನು ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ನಾನು ನ್ಯಾಷನಲ್ ಅಲ್ಲಿ ಆಡ್ಬೇಕು, ನಾನು ಸ್ಪೋರ್ಟ್ಸ್ ಅಲ್ಲಿ ಏನಾದ್ರೂ ಅಚೀವ್ ಮಾಡ್ಬೇಕಂತ.
ಹೌದು. ಹ್ಞೂ
ಆ ಟೈಮಲ್ಲಿ ಏನಾಗ್ತದೆ ಹೇಳಿದ್ರೆ, ಯಾರಾದ್ರೂ ಹಿಂದೆಯಿಂದ ಏನಾದ್ರೂ ಮಾತಾಡಿದ್ರೆ ಎಲ್ಲೋ ಒಂದ್ ಕಡೆ ಡಿಮೋಟಿವೇಟ್ ಆಗ್ತಾರೆ.
ಮಾತಾಡ್ತಾರೆ, ಆಗ್ತದೆ.
ಸೊ ಅವ್ರಿಗೆ ಏನ್ ಹೇಳ್ತೀರಾ?
ಏನು ಅವರಿಗೆಲ್ಲ ಏನು ಹೇಳಲಿಕ್ಕಿಲ್ಲ, ಅವ್ರು ಯಾಕೆಂದರೆ ಹಿಂದಿಂದಲೇ ಹೇಳಬೇಕಷ್ಟೇ.
ಹೌದು,
ನಾವು ಅದನ್ನೆಲ್ಲ ತುಂಬ ತಲೆಗೆಡಿಸ್ಲಿಕ್ಕೆ ಹೋಗಬಾರ್ದು. ನಮ್ಮ ವೇಗೆ ನಾವೇನು ಕಾಲಿಟ್ಟಿದ್ದೀವೋ ಆ ವೇಯಲ್ಲಿ ಹೋಗ್ತಾ ಇರಬೇಕಷ್ಟೇ, ಹಿಂದೆ ತಿರುಗಿಯೂ ನೋಡಬಾರ್ದು ನಾವು.
ಎಸ್,
ಹಿಂದೆ ಏನಾಗಿದೆ ಏನು ಆಗಿದೆ ಅಂತ ನೋಡಲೇಬಾರ್ದು, ಮುಂದೆ ಏನಾಗಬೇಕು ಅದರ ಬಗ್ಗೆ ಚಿಂತೆ ಮಾಡಿಕೊಂಡು ಮುಂದೆ ಹೋದರೆ ಆಯಿತು
ಹಿಂದಿನದನ್ನು ಚಿಂತೆ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಅದರ ಮೇಲೆ ಗುರಿ ಇರ್ಬೇಕು.
ಅಷ್ಟೇ. ಹೌದು
ಎಸ್, ಇನ್ನು ಎಷ್ಟೋ ಜನ ಏನು ಯುವಕರು ಇವತ್ತು ಯಾರೆಲ್ಲ ಪ್ರೋಗ್ರಾಮ್ ನೋಡ್ ನೋಡ್ತಿರ್ತಾರೋ, ಸೊ ಅವ್ರಿಗೇನೋ ಏನೋ ಇರ್ತದೆ, ನಾನು ಸ್ಪೋರ್ಟ್ಸ್ ಅಲ್ಲಿ ಅಚೀವ್ ಮಾಡ್ಬೇಕು, ವೇಟ್ ಲಿಫ್ಟಿಂಗ್ ಅಲ್ಲಿ ನಾನು ಕೂಡ ಮಾಡ್ಬೇಕು ಅಂತ.
ಹೌದು,
ಸೊ ಅವರಿಗೆಲ್ಲ ಏನ್ ಹೇಳ್ತೀರಾ? ಅಂದ್ರೆ ಕೆರಿಯರ್ ಅದನ್ನು ಚೂಸ್ ಮಾಡ್ಬೋದು ಅವರು?
ಮಾಡ್ಬೋದು, ಖಂಡಿತ ಮಾಡ್ಬೋದು. ಯಾಕೆಂದರೆ ಈಗ ಒಂದು ಸ್ವಲ್ಪ ಒಂದು ಎರಡು ಮೂರು ವರ್ಷದಿಂದ ಈ ಗೌರ್ಮೆಂಟ್ ಫೆಸಿಲಿಟಿ ಸಿಗ್ತಾ ಇಲ್ಲ, ಅಂದರೆ job ಬಿಡ್ತಾ ಇಲ್ಲ, vacancy ಇದೆ ಬಿಡ್ತಾ ಇಲ್ಲ, ಬಜೆಟ್ ಪ್ರಾಬ್ಲಮ್ ಏನು ಗೊತ್ತಿಲ್ಲ ಅದು.
Okay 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 ಓಕೆ
ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಎರಡು ಪರ್ಸೆಂಟ್ ಸ್ಪೋರ್ಟ್ಸಿಗೆ ಕೊಡ್ತೇವೆ ಅಂತ, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎರಡು ಪರ್ಸೆಂಟ್ ಕೊಡ್ತೇವೆ ಅಂತ.
okay okay.
ಈಗ ಆಲ್ಮೋಸ್ಟು ಒಂದು ಐದು ವರ್ಷದಿಂದ ಅಚೀವ್ಮೆಂಟ್ ಮಾಡಿದವರು ಆ ವೇಕೆನ್ಸಿಗೋಸ್ಕರ ಕಾಯ್ತಾ ಇದ್ದಾರೆ ತುಂಬ ಜನ.
ಅಂದ್ರೆ ನೀವು ಯಾವತ್ತೂ ಕ್ವಶನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಯಾಕೆ ಸಿಗ್ತಾ ಇಲ್ಲ ಅಂತ?
ಅಂದರೆ ಅವರು ಹೇಳಿದಾಗ ನಾವು ಎರಡು ಪರ್ಸೆಂಟ್ ಬಿಟ್ಟಿದ್ದೇವೆ ಅಂತ ಹೇಳ್ತಾರೆ, ಆದರೆ ಅದನ್ನು ಜಾರಿಗೆ ಬರಲಿಲ್ಲ ಇನ್ನು.
Okay
ಒಂದು ಬ್ಯಾಚ್ ಬಂದಿದೆ, ಒಂದು ಪೊಲೀಸ್ ಬ್ಯಾಚಲ್ಲಿ ಒಂದು ಬ್ಯಾಚ್ ಬಂದಿದೆ, ಆಮೇಲೆ ಬಿಡಲಿಲ್ಲ.
okay okay ಓಕೆ
ಬಿಡ್ತೇವೆ, ಇನ್ನು ಬಿಡ್ತೇವೆ ನೆಕ್ಸ್ಟ್ ಮಂತ್, ಆರು ತಿಂಗಳಾದಮೇಲೆ, ಹನ್ನೆರಡು ತಿಂಗಳಾದಮೇಲೆ, ಹಾಗೆ ಒಂದು ಎರಡು ಮೂರು ವರ್ಷ ಆಯಿತು ಕಾಯ್ತಾ ಇದ್ದಾರೆ ಅದಕ್ಕೋಸ್ಕರವೇ. ಕೆಲವರು ಬಿಟ್ಟು ಹೋಗಿದ್ರು, ಸ್ಪೋರ್ಟ್ಸನ್ನೇ ಬಿಟ್ಟು ಹೋದರು. ನಾವು ಆ ಕ್ಯಾಟಗರಿಯಲ್ಲಿ ಇದ್ದೇವೆ, ಅದು ಬಿಟ್ಟು ಹೋಗಲಿಲ್ಲ, ಮಾಡ್ತಾ ಇದ್ದೇವೆ, ಇವತ್ತಲ್ಲ ನಾಳೆ ಆಗ್ಬೋದು ಅಂತ. ನೆಕ್ಸ್ಟ್ ಇನ್ನು ತುಂಬ ದಿನ ಆದಮೇಲೆ, ಒಂದು ಒಂದು ವರ್ಷ ಎಲ್ಲ ಆದಮೇಲೆ ಜಾರಿಗೆ ಬಂದರೆ ಎಲ್ಲರೂ ಸ್ಪೋರ್ಟ್ಸ್ ಮಾಡಿಕೊಂಡು ನ್ಯಾಷನಲ್ ಮಾಡಿದರೆ ಆರಾಮ್ಸೆ ಜಾಬ್ ಮಾಡಿಕೊಂಡು ಮತ್ತೆ ಸೆಟ್ಲ್ ಮಾಡ್ಬೋದು, ಮತ್ತೆ ಅಚೀವ್ಮೆಂಟ್ಗಳನ್ನು ಮಾಡ್ಬೋದು.
ಹೌದು.
ಫೈನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಫ್ಯಾಮಿಲಿ ನೋಡಿಕೊಂಡು ಆಮೇಲೆ ಅಚೀವ್ಮೆಂಟ್ ಮಾಡ್ಬೋದು, ಆ ಥರ.
ಎಸ್, ಕಾರ್ಯಕ್ರಮದ ಕೊನೆಯಲ್ಲಿದ್ದೇವೆ. ಸೊ ಏನಾದರೂ ನಿಮಗೆ ಹೇಳಲಿಕ್ಕಿದ್ರೆ ನಿಮ್ಮ ವೀಕ್ಷಕರಿಗೆ, ಅಂದರೆ ನಿಮ್ಮನ್ನು ಸಪೋರ್ಟ್ ಮಾಡಿದವರು ತುಂಬ ಜನ ಈಗ ಪ್ರೋಗ್ರಾಮ್ ನೋಡ್ತಾ ಇರ್ಬೋದು, ಸೊ ಅವರಿಗೆಲ್ಲ ಏನಾದರೂ ಹೇಳಬೇಕಿದ್ರೆ?
ಸಪೋರ್ಟ್ ಮಾಡಿದವರು ತುಂಬ ಇದ್ದಾರೆ. ನನಗೆ ಆ್ಯಕ್ಚುಲಿ ಕೌಂಟೇ ಸಿಗಲಿಕ್ಕಿಲ್ಲ, ಅದನ್ನು ಹೇಗೆ ಹೇಳಬೇಕಂತ ಗೊತ್ತಿಲ್ಲ.
ಓಕೆ.
ಸಪೋರ್ಟ್ ಮಾಡಿದವರಿಗೂ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಈ ಥರ ಸಪೋರ್ಟ್ ಮುಂದೆನೂ ಮಾಡ್ತಾಯಿರಿ. ಮತ್ತು ನನ್ನಿಂದಾಗಿ ಯಾರಿಗೂ ಬೇಜಾರಾಗಿದ್ದರೆ ಸಾರಿ.
ಎಸ್, ಮುಂದಿನ ಪ್ಲ್ಯಾನ್ಸ್ ಬಗ್ಗೆ ಹೇಳಿದ್ರೆ ನಿಮ್ಮದು?
ಮುಂದಿನ ಸದ್ಯಕ್ಕೆ ಅದೇ ನ್ಯಾಷನಲ್ಸ್ ರೆಡಿ ಆಗ್ತಿದ್ದೇನೆ.
ನ್ಯಾಷನಲಿ. ಓಕೆ
ನೆಕ್ಸ್ಟ್ ಜಾಬ್ ಟ್ರೈ ಮಾಡ್ತಾ ಇದ್ದೇನೆ.
ಓಕೆ,
ಯಾಕೆಂದರೆ ಜಾಬ್ ಕೂಡ ನಮಗೆ ಮುಖ್ಯ. ಅಂದರೆ ಫ್ಯಾಮಿಲಿ ನೋಡ್ಕೊಳ್ಬೇಕು, ನಮ್ಮನ್ನು ನಂಬಿ ಮನೆಯಲ್ಲಿ ಇಬ್ಬರಿದ್ದಾರೆ, ಅವರನ್ನು ನೋಡ್ಕೊಳ್ಬೇಕು.
ಹೌದು.
ನನ್ನ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು ಮಾಡ್ತೇನೆ ನಾನು, ಮತ್ತು ದೇವರಿಗೆ ಬಿಟ್ಟಿದ್ದು ಅಷ್ಟೇ.
Yes yes thank you so much Rajat ಅವರು, ಎಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದರೆ. SADHANE SULABHAVALLA ಅಂತ ಎನ್ನುವಂತಹ ಕಾರ್ಯಕ್ರಮ, ನಿಮ್ಮ ಸಾಧನೆ ಇಂದಿನ ನೀವು ಹೇಳಿದ್ರೆ ಸ್ಯಾಕ್ರಿಫೈಸ್ ಮಾಡ್ತೇವೆ, ಫ್ಯಾಮಿಲಿ ಫಂಕ್ಷನ್ಸ್ ಹೋಗೋದಿಲ್ಲ, ಏನು ಪ್ರಿಪ್ರೇಷನ್ ಹಾಕಿರ್ತದೆ ಅಂತ. ಸೊ ಅದೆಲ್ಲ ಪೇಡ್ ಆಫ್ ಆಗಲಿ, ಅದಕ್ಕೆಲ್ಲ ಒಂದು ಪ್ರತಿಫಲ ಸಿಗಲಿ. ಏನು ಏನು ನ್ಯಾಷನಲ್ ಆಡ್ತಾ ಇದ್ದೀರಾ, ಸೊ ಅಲ್ಲಿ ಕೂಡ ವಿನ್ ಆಗಿ ಬನ್ನಿ. ಸೊ ನಾವೆಲ್ಲರೂ ನಿಮ್ಮನ್ನ ತುಂಬಾ ಪ್ರೌಡ್ ಫೀಲ್ ಮಾಡ್ತೇವೆ, ನಮ್ಮ ಊರವರಾಗಿರ್ಬೋದು ಅಥವಾ ಪ್ರತಿಯೊಬ್ಬರು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಯಾವತ್ತು ಸಪೋರ್ಟಿಗಿರ್ತೇವೆ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ಗೆ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you so much.
Thank you, thank you.
Yes ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಚಿನ್ನದ ಕುವರ ರಜತ್ ರೈ ಅವರ ಸಾಧನೆ ಹಿಂದಿನ ಪರಿಶ್ರಮ ಹೇಗಿತ್ತು ಅಂತ. ಇದು ಕಹಳೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮ SADHANE SULABHAVALLA. ಮತ್ತೆ ಇನ್ನೊಂದು ಕಾರ್ಯಕ್ರಮದ ಜೊತೆಗೆ ಸಿಗ್ತೇವೆ. ನಾನು ಕೃತಿಕಾ ಸದಾಶಿವ. ಇವತ್ತಿನ ನಮ್ಮ SADHANE SULABHAVALLA ಕಾರ್ಯಕ್ರಮದಲ್ಲಿ ನಮ್ಮ ಇವತ್ತಿನ ಸಾಧಕರಾಗಿ ವೇಟ್ ಲಿಫ್ಟಿಂಗ್ ನಲ್ಲಿ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿರುವಂತಹ ರಜತ್ ರೈ ಅವರು ನಮ್ಮ ಜೊತೆ ಇದ್ದಾರೆ.
ಪ್ರೈಮರಿಯಿಂದಲೇ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಸ್ಪೋರ್ಟ್ಸಲ್ಲಿ.
ಫಸ್ಟ್ ಸ್ಟೇಜ್ ಅಲ್ಲಿ ಹತ್ತಿದ್ ನೀವು ವೇಟ್ ಲಿಫ್ಟಿಂಗ್ ಅಂತ?
ಫಸ್ಟ್ ಸ್ಟೇಜ್ ಹತ್ತಿದ್ದು ದಾವಣಗೆರೆಯಲ್ಲಿ ಜೂನಿಯರ್ ಸ್ಟೇಟ್, ತುಂಬ ಭಯ ಆಗ್ತಿತ್ತು. ಒಂದು ಎರಡು ವರ್ಷ ಬಿಟ್ಟು ಅದೇ ದಾವಣಗೆರೆಗೆ ವಾಪಸ್ ಹತ್ತಿದ್ದೆ ನಾನು.
ಓಕೆ
ಅಲ್ಲಿ ಅದೇ ಅಲ್ಲೇ ಗೋಲ್ಡ್ ಮಾಡಿದ್ದು ವಾಪಸ್ ನಾನು.
ಓಕೆ, ಫಸ್ಟ್ ಟೈಮ್ ನಿಮ್ಮ ಮನೇಲಿ ಹೋಗಿ ಹೇಳಿದಾಗ ಮನೆಯವರ ರಿಯಾಕ್ಷನ್ ಹೇಗಿತ್ತು?
ನಾನು ಯಾವಾಗಲೂ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ಹೋಗ್ತಾ ಇದ್ದೆ, ಬರ್ತಾ ಇದ್ದೆ ಕಾಂಪಿಟೇಷನಿಗೆ.
ಓಕೆ,
ಏನಾಯಿತು ಹೋಯ್ತು, ಏನಾಯಿತು ಹೋಯ್ತು, ಇದು ಹೇಗೆ ಇದನ್ನು ಕೇಳಿ ಕೇಳಿ ಅವರಿಗೂ ಸಾಕಾಗಿತ್ತು. ನಮಗೆ ಫಸ್ಟ್ ಬೇಸ್ಮೆಂಟ್ ಕೋಚಿಂಗ್ ಬೇಕು ಕರೆಕ್ಟಾಗಿ.
ಹೌದು.
ಕೋಚಿಂಗ್ ಇದ್ದರೆ ನಮ್ಮ ಅಚೀವ್ಮೆಂಟ್ ಮಾಡಲಿಕ್ಕೆ. ಈ ಗೇಮ್ ಸೆಟ್ ಮಾಡುವಾಗಲೇ ನಾನು ಡಿಗ್ರಿಗೆ ಬಂದಾಗಿದೆ.
ಹೇಗಿತ್ತು ಹಾರ್ಡ್ ವರ್ಕಿಂಗ್ ಡೇಸ್ ಎಲ್ಲ?
ತುಂಬ ಕಷ್ಟ ಅಂದರೆ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಫ್ಯಾಮಿಲಿ ಫಂಕ್ಷನ್ ಬಿಡಬೇಕು, ಫ್ರೆಂಡ್ಸ್ ಪಾರ್ಟಿ ಬಿಡಬೇಕು, ತಿರುಗಾಡಲಿಲ್ಲ. ಮತ್ತು ಫೈನಾನ್ಷಿಯಲಿ ಮೇಯ್ನ್ ಅದೆಲ್ಲರಿಗೂ ಇದ್ದಿದೆ.
ಹೌದು.
ಲಾಸ್ಟ್ ಟೈಮ್ ಒಂದು ವರ್ಷ ಸ್ವಲ್ಪ ಬ್ಯಾಕ್ ಫುಲ್ಲು ಪರ್ಫಾರ್ಮೆನ್ಸು ಡೌನ್ ಆಗಿತ್ತು ನನಗೆ.
ಓಕೆ.
ಅಂದರೆ ಎಲ್ಲಿಯೂ ಫೈನಾನ್ಷಿಯಲಿ ಸಪೋರ್ಟ್ ಸಿಗಲಿಲ್ಲ. ಸಣ್ಣ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇಪ್ಪತ್ತೊಂದನೇ ಪ್ಲೇಸಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇಪ್ಪತ್ತೊಂದು ಹನ್ನೆರಡಕ್ಕೆ ಬಂದಿದ್ದೆ.